ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ 3 ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು. ಸೋಮವಾರ, ಬುಧವಾರ, ಶುಕ್ರವಾರ 45 ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ 3 ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಮ್ಯಾಜಿಕ್ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ 3 ಲೋಟಗಳನ್ನು ಇಡಿ. ಮಕ್ಕಳಿಗೆ ಒಂದು ಸಣ್ಣ ಕಲ್ಲನ್ನು ತೋರಿಸಿ ಲೋಟದ ಕೆಳಗೆ ಇಡಿ. ನಂತರ ಲೋಟಗಳನ್ನು ಅದಲು ಬದಲು ಮಾಡಿ. ಈಗ ಯಾವ ಲೋಟದ ಕೆಳಗೆ ಕಲ್ಲು ಇದೆ ಎಂದು ಮಕ್ಕಳಿಗೆ ಕೇಳಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಈಗ ಮಕ್ಕಳ ಕೈಯಲ್ಲಿ ಕೆಲವು ಸಣ್ಣ ಕಲ್ಲುಗಳನ್ನು ನೀಡಿ. ವೃತ್ತದ ಸ್ವಲ್ಪ ದೂರ ನಿಂತು ಕಲ್ಲುಗಳನ್ನು ವೃತ್ತದ ಒಳಗೆ ಹಾಕಲು ಹೇಳಿ. ಈಗ ಎಷ್ಟು ಕಲ್ಲುಗಳು ವೃತ್ತದ ಒಳಗೆ ಮತ್ತು ಹೊರಗೆ ಬಿದ್ದಿವೆ ಎಣಿಸಿ. ನೆಲದ ಮೇಲೆ ದೊಡ್ಡದಾಗಿ ಸಂಖ್ಯೆ ಬರೆದು ವೃತ್ತ ಹಾಕಲು ಹೇಳಿ. ಈಗ ಮಕ್ಕಳಿಗೆ ಅವಲಕ್ಕಿ ಪವಲಕ್ಕಿ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳನ್ನು ವೃತ್ತದಲ್ಲಿ ನಿಲ್ಲಿಸಿ. ಎಲ್ಲ ಮಕ್ಕಳಿಗೆ ಸಂಖ್ಯೆ ಬರೆದಿರುವ ಚೀಟಿಯನ್ನು ನೀಡಿ. ಈಗ ಶಿಕ್ಷಕಿ ಚಪ್ಪಾಳೆ ತಟ್ಟುವರು. ಎಡಗಡೆ ನಿಂತಿರುವ ಮಗು ಬಲಗಡೆ ನಿಂತಿರುವ ಮಗುವಿಗೆ ಚೀಟಿಯನ್ನು ಬದಲಾಯಿಸಬೇಕು. ಈಗ ಶಿಕ್ಷಕಿ ಚಪ್ಪಾಳೆ ತಟ್ಟುವುದನ್ನು ನಿಲ್ಲಿಸುವರು. ಆಗ ಮಕ್ಕಳು ಚೀಟಿಯಲ್ಲಿರುವ ಸಂಖ್ಯೆಯನ್ನು ಹೇಳಬೇಕು. ಹೀಗೆ ಈ ಚಟುವಟಿಕೆಯನ್ನು ಮುಂದುವರಿಸಬೇಕು. ಅಕ್ಷರ ಮತ್ತು ಆಕಾರಗಳ ಜೊತೆಗೂ ಈ ಚಟುವಟಿಕೆಯನ್ನು ಮುಂದುವರಿಸಬಹುದು. ನಂತರ ಸಂಕಲನವನ್ನು ಕಲಿಸಿ. ಕೊನೆಯಲ್ಲಿ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ಎಣಿಸಿ ತರಲು ಹೋಂವರ್ಕ್ ಅನ್ನು ನೀಡಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳನ್ನು ಜೋಡಿ ಮಾಡಿ ನಿಲ್ಲಿಸಿ. ರಾಕ್ ಪೇಪರ್ ಕತ್ತರಿ ಚಟುವಟಿಕೆಯನ್ನು ಮಾಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳೊಂದಿಗೆ ಮಾತನಾಡಿ. ಉದಾಹರಣೆಗೆ, ನಾವು ಮನುಷ್ಯರು, ಹಾಗೆಯೇ ನಮ್ಮ ಸುತ್ತಮುತ್ತ ಹಲವು ಜೀವಿ ಮತ್ತು ವಸ್ತುಗಳಿವೆ. ನಿಮಗೆ ಮನುಷ್ಯರನ್ನು ಬಿಟ್ಟು ಬೇರೆ ಜೀವಿಗಳನ್ನು ಸೃಷ್ಟಿಸಲು ಅವಕಾಶ ನೀಡಿದರೆ ನೀವು ಏನು ಮಾಡುತ್ತೀರಾ ಮತ್ತು ಏಕೆ ಮಾಡುತ್ತೀರಾ ಎಂದು ಕೇಳಿ. ಈಗ ಮಕ್ಕಳಿಗೆ ಜಾಣ ಮೇಕೆಗಳು ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು, ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಲು ಹೇಳಿ. ನಂತರ ಮಕ್ಕಳು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ನಂತರ ಮಕ್ಕಳಿಗೆ ಮಣ್ಣಿನಿಂದ ಆಟದ ಸಾಮಾನುಗಳನ್ನು ಮಾಡುವುದನ್ನು ಕಲಿಸಿ. ನಂತರ ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ನಂತರ ಮಕ್ಕಳಿಗೆ ಜಿಗಿಯುವ ಆಟವನ್ನು ಆಡಿಸಿ. ಉದಾಹರಣೆಗೆ, ಮಕ್ಕಳು ಕುಳಿತುಕೊಂಡು ಬಾರಿ ಬಾರಿಯಾಗಿ ಎಡ ಮತ್ತು ಬಲ ಕಾಲು ಎತ್ತುತ್ತಾ ಜಿಗಿಯಬೇಕು. ನಂತರ ಬುಧವಾರ ನಾವು ಯಾವ ಯಾವ ಚಟುವಟಿಕೆಯನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಭಾವನೆಗಳ ಪರಿಚಯವನ್ನು ಮಾಡಿಸಿ. ಈಗ ಜೇಡೊಂದು ಓಡಿ ಬಂದು ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ದ್ರಾಕ್ಷಿಯ ಚಿತ್ರವನ್ನು ಬಿಡಿಸಲು ಪ್ರೋತ್ಸಾಹಿಸಿ. ಈಗ ಇಬ್ಬರು ಮಕ್ಕಳನ್ನು ಎದ್ದು ನಿಲ್ಲಿಸಿ ಅವರು ಎಷ್ಟು ದ್ರಾಕ್ಷಿಗಳನ್ನು ಬಿಡಿಸಿದ್ದಾರೆ ಎಂದು ಕೇಳಿ. ಅವುಗಳನ್ನು ಎಣಿಸಿ ಬ್ಲ್ಯಾಕ್ ಬೋರ್ಡಿನ ಮೇಲೆ ಬರೆದು ದೊಡ್ಡ ಸಂಖ್ಯೆಗಳಿಗೆ ವೃತ್ತ ಹಾಕಲು ಹೇಳಿ. ಕೊನೆಯಲ್ಲಿ ಚಿಕ್ಕ ಸಂಖ್ಯೆಗಳಿಗೆ ವೃತ್ತ ಹಾಕಿ ತರಲು ಹೋಂವರ್ಕ್ ಅನ್ನು ನೀಡಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.